ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ ಮೈಸೂರು ನಗರ ವಿಭಾಗ ಕನ್ನಡ ಕ್ರಿಯಾ ಸಮಿತಿ ಮೈಸೂರು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ರಾಷ್ಟ್ರಕವಿ ಕುವೆಂಪು ಜನ್ಮ ದಿನಾಚರಣೆಯನ್ನು ಕುವೆಂಪು ನಗರ ಬಸ್ ಡಿಪೋನಲ್ಲಿ ಟಿಎಸ್ ಶ್ರೀವತ್ಸ ಶಾಸಕರು ಕೆಆರ್ ಕ್ಷೇತ್ರ ಉದ್ಘಾಟಿಸಿದರು. ಶ್ರೀ ಎಂಕೆ ಸೋಮಶೇಖರ್ ಮಾಜಿ ಶಾಸಕರು, Shri Veeresh H T, Shri K H Srinivas ಮುಖ್ಯ ಭಾಷಣಕಾರರಾಗಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಚಂದ್ರಹಾಸ್, ಶ್ರೀ ಎಚ್ ಆರ್ ಶ್ರೀನಿವಾಸ್ ಹಾಗೂ ಇನ್ನೂ ಕೆಲವರನ್ನು ಸನ್ಮಾನಿಸಲಾಯಿತು. ಅಧ್ಯಕ್ಷರು ವೈಇ ಮಂಜುನಾಥ್, ಉಪಾಧ್ಯಕ್ಷರು ಸಿಡಿ ವಿಶ್ವನಾಥ್, ಪ್ರಧಾನ ಕಾರ್ಯದರ್ಶಿ ಕೆ ಮಹದೇವಸ್ವಾಮಿ, ಖಜಾಂಚಿ ಶಿವಾನಂದ ದೇಸಾಯಿ ಹಾಗೂ ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಟಿಸಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹಾಗೂ ರಾಷ್ಟ್ರಕವಿ ಕುವೆಂಪುರವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಸಾಹೇಬ್ರೆ, ಉತ್ತಮ ವಾಗ್ಮಿಗಳು, ಸಾಹಿತಿಗಳು, ಚಿಂತಕರು ಆದಂತಹ ಪ್ರೊಫೆಸರ್ ಕೃಷ್ಣೇಗೌಡ್ರೆ ಹಾಗೂ ನಮ್ಮ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಎಚ್ ಡಿ ವೀರೇಶ್ ಅವರೇ ಹಾಗೂ ಶ್ರೀನಿವಾಸ್ ಅವರೇ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಕನ್ನಡಾಭಿಮಾನಿಗಳೇ, ತಾವೆಲ್ಲ ಅನ್ಕೋಬಹುದು, ಏನಪ್ಪಾ ಡಿಸೆಂಬರ್ ತಿಂಗಳಲ್ಲೂ ಕೂಡ ಕೆ ಎಸ್ ಆರ್ ಸಿ ಅವರು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ. ಹಿರಿಯರು ಹೇಳ್ತಾರೆ, ಈ ರಾಜ್ಯಕ್ಕೆ ನಾವು ಯಾವುದೇ ಕೊಡುಗೆಯನ್ನ ಕೊಡದೇ ಇದ್ರೂ ಚಿಂತೆ ಇಲ್ಲ, ಈ ರಾಜ್ಯದ ಮಾತೃಭಾಷೆಯನ್ನ ಅತಿ ಹೆಚ್ಚಾಗಿ ಪ್ರತಿ ದಿವಸ ನಾವು ಮನೆಯಿಂದ ವ್ಯವಹಾರ ಸ್ಥಳಗಳಲ್ಲೂ ಕೂಡ ಅದನ್ನ ಉಪಯೋಗ ಮಾಡಿದ್ರೆ ಅದೇ ನಾವು ಕೊಡತಕ್ಕಂತಹ ರಾಜ್ಯಕ್ಕೆ ಕೊಡುಗೆ ಅಂತ ಹೇಳಿ ಹಿರಿಯರು ಹೇಳಿದ್ದಾರೆ. ಬಂಧುಗಳೇ, ನಮ್ಮ ಅಣ್ಣ ತಮ್ಮಂದಿರೆಲ್ಲ ಕೇವಲ ನವೆಂಬರ್ ಒಂದನೇ ತಾರೀಕು ಮಾತ್ರ ಆಚರಣೆ ಮಾಡ್ತಾರೆ, ಆ ತಿಂಗಳು ಮಾತ್ರ ಆಗ್ಬಾರ್ದು. ಮುನ್ನೂರ ಅರವತ್ತೈದು ದಿವಸ ಕೂಡ ಈ ರಾಜ್ಯದ ಏನು ದೇಶಾಭಿಮಾನ, ರಾಜ್ಯಾಭಿಮಾನವನ್ನ ನಾವು ತೋರಿಸ್ಬೇಕು ಅಂದ್ರೆ ನಮ್ಮ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನ, ಇಂತಹ ಕನ್ನಡ ಕಾರ್ಯಕ್ರಮಗಳನ್ನ ನಾವು ಅತಿ ಹೆಚ್ಚಾಗಿ ಆಚರಣೆ ಮಾಡಬೇಕು ಬಂಧುಗಳೇ.
ಇವತ್ತು ಕನ್ನಡ ರಾಜ್ಯೋತ್ಸವದ ಆಚರಣೆಯ ಜೊತೆಗೆ ಜ್ಞಾನಪೀಠ ಪ್ರಶಸ್ತಿ, ಜಗದ ಕವಿ, ಯುಗದ ಕವಿ ಅಂತ ಕರೆಸ್ಕೊಳ್ತಾ ಇದ್ದಂಥ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನಾಚರಣೆಯನ್ನ ಕುವೆಂಪು ನಗರದ ಬಸ್ ನಿಲ್ದಾಣದೊಳಗೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮೆಲ್ರಿಗೂ ವಿಶೇಷ ಅಂತ ಅನ್ಸುತ್ತೆ.
ಬರೋದು ಕರ್ನಾಟಕದಲ್ಲಿರುವ ಪ್ರತಿಯೊಂದೂ ಬೆಳೆದಾಗ ಅಲ್ವಾ? ಎಲ್ಲಾ ವಿಭಾಗಗಳು ಏನೇನಿದಾವೋ ಗೊತ್ತಿಲ್ಲ. ನಿನ್ನೆ ತಾನೇ ಪತ್ರಿಕೆಯಲ್ಲಿ ಒಂದು ವಿಷಯ ಓದಿದೆ. ನಿನ್ನೆ ದಿನ ನಿಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ದೆಹಲಿನಲ್ಲಿ ಹೋಗಿ ಈ ಇಡೀ ದೇಶದ ನಂಬರ್ ಒನ್ ಸಾರಿಗೆ ಸಂಸ್ಥೆ ಅಂತ ಒಂದು ಅವಾರ್ಡ್ ತಗೊಂಡು ಬಂದಿದ್ದಾರೆ. ಪತ್ರಿಕೆಯಲ್ಲಿ ನನ್ನ ಪೇಪರ್ ಓದಿದೆ. ರಾಜ್ಯೋತ್ಸವ ಮಾಡೋಕೆ ಇಷ್ಟು ಕಾರಣ ಸಾಕಲ್ಲ ನಿಮ್ಗೆ? ಕರ್ನಾಟಕದಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಿ. ಅಥವಾ ಈಗ ದೇಶದ ಎಲ್ಲ ಸಾರಿಗೆಗಳ ಪೈಕಿ ಸರ್ಕಾರ ನಡೆಸುವ ಸಾರಿಗೆ ವ್ಯವಸ್ಥೆಯಲ್ಲಿ ಕರ್ನಾಟಕ ಮುಂಚೂಣಿಯದು ನಂಬರ್ ಒನ್ ಇರ್ಬೇಕೇನೋ, ಇರ್ಲಿ, ಮುನ್ ಮೊದಲ ಮೊದಲ ಸ್ಥಾನದಲ್ಲಂತೂ ಇದೆ, ಮೇಲ್ಸ್ಥಾನದಲ್ಲಿದೆ. ಆ ಮೂಲಕ ಕರ್ನಾಟಕ ರಾಜ್ಯಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ದೊಡ್ಡ ಗೌರವ ತಂದುಕೊಂಡಿದ್ದೀರಿ. ನೀವು ರಾಜ್ಯೋತ್ಸವ ಮಾಡೋದ್ರಲ್ಲಿ ಅರ್ಥ ಇದೆ.
ಕನ್ನಡ ಭಾಷೆಗೆ ಈಗಾಗಲೇ ಹೇಳ್ತಾ ಮಾತನಾಡ್ತಾ ಹೇಳ್ತಾ ಇದ್ರು, ಎಷ್ಟು ಪ್ರಾಚೀನ ಭಾಷೆ, ಎಷ್ಟೆಲ್ಲ ಇದರ ಹಿರಿಮೆ, ಇದರ ಹಿನ್ನೆಲೆ, ಇದರ ಇತಿಹಾಸವನ್ನೆಲ್ಲ ಸಂಕ್ಷಿಪ್ತವಾಗಿ ಕೆಲವೇ ಕೆಲವು ವಿಚಾರ ಮಾತುಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಹೇಳಿದೀವಿ, ರಾಮಲಿಂಗಾರೆಡ್ಡಿ ಅವ್ರಿಗೂ ಹೇಳಿದೀವಿ, ಕೃಷ್ಣೇಗೌಡರು ಹೇಳಿದ್ರು ಪುತಿನ ಸಾಹೇಬರು ಎತ್ತ ತಿರುಗಕೊಂಡು ಅದು ಕಾಣುತ್ತಂತ. ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಎಲ್ಲ ಗೊತ್ತಿದೆ ಸೂಕ್ಷ್ಮತೆ, ಇದು ಏನು ಎತ್ತ ಯಾವಾಗ ಬರಿಸು ಎಲ್ಲ ಗೊತ್ತಿದೆ ಅವ್ರಿಗೆ. ಇದು ಅವರ ಅಂಗಳದಲ್ಲಿ ಇದೆ ಚೆಂಡು, ನಮ್ಮ ಮುಖ್ಯಮಂತ್ರಿಗಳ ಅಂಗಳದಲ್ಲ. ಕಾರಣ ಏನು ಅಂದ್ರೆ ಅವರೇ ಮೂರು ಬಾರಿ ಸಚಿವರಾಗಿದ್ದಂಥವ್ರು, ನಮ್ಮ ಕೆ ಎಸ್ ಆರ್ ಸಿ ಇಲಾಖೆನ ಆಳಿದಂಥವ್ರು, ಅವ್ರಿಗೆಲ್ಲ ಅರಿವಿದೆ. ಇದರಲ್ಲಿ ಯಾರೋ ಒಬ್ರು ಅಧಿಕಾರಿ ತಪ್ಪು ಮಾಡೋದು ಸಣ್ಣ ಕರೆಕ್ಷನ್ ಅದು ಒಂದು ಒಂದು ಇಪ್ಪತ್ತರಿಂದ ಅಂತ ಮಾಡ್ಬೇಕಾಯ್ತು, ಇಪ್ಪತ್ನಾಲ್ಕು ಇಪ್ಪತ್ತ್ ಮೂರಿಂದ ಅಂತ ಮಾಡ್ಬಿಟ್ರು ಅನ್ನೋದೊಂದು ಕಾರಣಕ್ಕೆ ಲೇಟ್ ಆಗ್ತಾ ಇದೆ ವೇತನ ಪರಿಷ್ಕರಣೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮೊದಲನೇ ಬಾರಿ ಮೀಟಿಂಗ್ ಅಲ್ಲಿ ಒಲವಿದ್ರು ಮಾಡಕ್ಕೆ ವೇತನ ಪರಿಷ್ಕರಣೆಯನ್ನ. ಈಗ ಅದು ತೊಂದರೆ ಆಗ್ತಾ ಇದೆ. ದಯವಿಟ್ಟು ನೀವು ಮುಖ್ಯಮಂತ್ರಿಗಳ ಹತ್ರ ಮಧ್ಯಪ್ರವೇಶ ಮಾಡಿ, ನೀವು ಮಾತಾಡ್ಲೇಬೇಕಿದ್ನ. ಇಲ್ಲ ಇಲ್ಲ, ನಿಮ್ ಕೈಲಿ ಆಗ ಅಂತ ಕೆಲಸ ಇದೆ ಸೋಮಣ್ಣ, ನೀವು ಮಾಡದಂತ ಕೆಲಸ. ನೀವು ದಯವಿಟ್ಟು ಇದು ಮಧ್ಯವಸ್ಥಿಕೆ ವಹಿಸಿ. ಎಲ್ಲ ನಾವು ಹಿಂದುಳಿದ ನೌಕರರಿದ್ದೀವಿ ಇದರಲ್ಲಿ, ತಾವು ಮನಸ್ಸು ಮಾಡೋರು ಎಲ್ಲರಿಗೂ ಒಂದು ಒಳ್ಳೇದು. ಕೃಷ್ಣೇಗೌಡರು ಮಾತಾಡಕ್ ಮುಂಚೆನೆ ಇದು ವಿನೋದ್ ಕೇಳಿದ್ರೆ ಅವರೇ ಅವ್ರ ಭಾಷೆಯಲ್ಲಿ ಹೇಳ್ತಿದ್ರು ಅಂತ ಅನ್ಸುತ್ತೆ ನನಗೆ. ಈಗ ದಯವಿಟ್ಟು ಸೋಮಣ್ಣ, ಏನಾಗಿದೆ ನಮ್ದು ಅಂದ್ರೆ ಒಂದು ಒಂದು ಮೂವತ್ತೆಂಟು ತಿಂಗಳು ಅರಿಯರ್ಸು ಕೊಟ್ಟಿಲ್ಲ. ಎರಡ್ ಸಾವಿರದ ಹದಿನಾರಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬ್ರೇನೆ ನಮ್ಗೆ ವೇತನ ಪರಿಷ್ಕರಣೆ ಮಾಡಿದ್ದು. ಅದಾದ್ಮೇಲೆ ನಾಲ್ಕು ವರ್ಷ ವರ್ಷಕ್ಕೊಮ್ಮೆ ಮಾಡ್ತಕ್ಕಂಥದ್ದು ಕೈಗಾರಿಕಾ ಒಪ್ಪಂದ ಪ್ರಕಾರ ನಡ್ಕೊಂಡು ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇಪ್ಪತ್ತರಲ್ಲಿ ಮಾಡ್ಬೇಕಾಗಿತ್ತು. ಹಿಂದೆ ಇದ್ದಂತ ಸರ್ಕಾರ ಸ್ವಲ್ಪ ಎರಡು ವರ್ಷ ತಡವಾಗಿ ಮಾಡ್ತು ಅಂತ ಅದನ್ನ ಇಪ್ಪತ್ತ್ ಮೂರಿಂದ ಬರ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆರ್ಡರ್ಲೆಲ್ಲ ಇರೋದು ಒಂದು ಒಂದು ಇಪ್ಪತ್ತರಿಂದ ಅಂತಾನೆ ಆಗಿರೋದು. ಅದು ಕರೆಕ್ಷನ್ ಮಿಸ್ಟೇಕ್ ಮಾಡಿ ನಮ್ಮ ನೌಕರರು ಯಾರು ಅದನ್ನ ಅಕ್ಷರ ತಪ್ಪು ಮಾಡಿಲ್ಲ, ಯಾರೊಬ್ರು ಅಧಿಕಾರಿ ಮಾಡಿರೋ ಕೆಲಸಕ್ಕೆ ನಮ್ಮ ನೌಕರಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ.
ಹಣಕಾಸು ಇಲಾಖೆ ಪ್ರಧಾನ ಕಾರ್ಯದರ್ಶಿ ಅಂಜುಮ್ ಸಾಹೇಬರು, ಪರ್ವೇಶ್ ಸಾಹೇಬರು ತಾವು ಮನವರಿಕೆ ಮಾಡಿ ನಮ್ಮ ಸಂಬಳ ಜಾಸ್ತಿ ಮಾಡಕ್ ಒಂದು ದಾರಿ ಮಾಡಿಕೊಡಿ ಅಂತ ತಮ್ಮಲ್ಲಿ ಸಮಸ್ತ ನೌಕರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಹಾ, ದಯವಿಟ್ಟು ಮಾತಾಡಿ. ಯಾಕಂದ್ರೆ ಅಂದ್ರೆ ತಮ್ಮ ನೇತೃತ್ವದಲ್ಲಿ ಎರಡು ಬಸ್ಸಿನ ಜನ ನಾನೇ ಕರ್ಕೊಬರ್ತೀನಿ. ದಯವಿಟ್ಟು ಒಂದು ಅವಕಾಶ ಮಾಡಿಸ್ಕೊಡಿ ಮುಖ್ಯಮಂತ್ರಿಗಳಿಗೆ. ನೀವು ಒಂದು ವೇತನ ಪರಿಷ್ಕರಣೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಒಂದು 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 ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕು, ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡ್ಬೇಕು. ಇದು ನ್ಯಾಯಯುತ ಬೇಡಿಕೆ ಕೇಳ್ತಾ ಇದೀವಿ. ದಯವಿಟ್ಟು ತಾವು ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರ ನೌಕರ ಸಂಸ್ಥೆ ಪರವಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಇದೆ. ಪ್ರೊಫೆಸರ್ ಕೃಷ್ಣೇಗೌಡರು ನಮ್ಮ ಕನ್ನಡದ ಬಗ್ಗೆ, ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯವರು ಕನ್ನಡ ರಾಜ್ಯೋತ್ಸವವನ್ನು ಏಕ್ ಮಾಡಬೇಕು, ಮಾಡ್ತಕ್ಕಂಥ ಔಚಿತ್ಯ ಏನು, ನೀವು ಮಾಡಲೇಬೇಕು, ಕನ್ನಡಕ್ಕೆ ಕೊಡುಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಹಳ ನೀಡಿದೆ, ತಾವೆಲ್ಲ ಶ್ರಮಜೀವಿಗಳು ಅಂತ ಮನಮುಟ್ಟಂಗೆ ನಮಗೆಲ್ಲರೂ ಸುಮಾರು ಮುಕ್ಕಾಲು ಗಂಟೆ ಸುದೀರ್ಘವಾಗಿ ಹೇಳಿದ್ದಾರೆ. ಸೊ ಅಂತ ಎಲ್ಲ ವೇದಾಂತಿಗಳು ಮಾತಾಡಿದಾಗ ನಮ್ಮ ಮಾತುಗಳು ನಿಮಗೆ ಅಷ್ಟು ಇಷ್ಟ ಆಗ್ಲಿಕ್ಕಿಲ್ಲ, ಬಟ್ ಅನಿವಾರ್ಯ ಅಧ್ಯಕ್ಷೀಯ ಭಾಷಣ ಮಾಡಲೇಬೇಕು ಅಂತಂದು ಮಾಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.